ರಾಜ್ಯ ಕಾಂಗ್ರೆಸ್‌ನಲ್ಲಿ ಹೆಚ್ಚಾಗ್ತಲೇ ಇದೆ ಸಿಎಂ ಕುರ್ಚಿಯ ಫೈಟ್. ನೇನಾ ನಾನಾ ಕಿತ್ತಾಟದಲ್ಲಿ ಮತ್ತಷ್ಟು ಮಂದಿ ರೇಸ್. ಡಿಕೆಶಿ ಮಾತ್ರವಲ್ಲ, ಪರಮೇಶ್ವರ್ ಮುಂದಿನ ಸಿಎಂ ಕೂಗು. ರಾಜ್ಯದೆಲ್ಲೆಡೆ g parameshwara ಸಿಎಂ ಕ್ಯಾಂಪೇನ್ ಶುರು. ಕೊರಟಗೆರೆ ಬಳಿಕ ವಿಜಯಪುರದಲ್ಲಿ ಪರಂಪರಾ ಕೂಗು ಕೇಳಿ ಬರ್ತಾ ಇದೆ. ಛಲವಾದಿ ಮಹಾಸಭಾ, ಬುದ್ಧ ವಿಹಾರ ನಿರ್ಮಾಣ ಸಮಿತಿ ಇನ್ನು ಜಿ ಪರಮೇಶ್ವರ್ಗೆ ಸಿಎಂ ಸ್ಥಾನ ನೀಡುವಂತೆ ಒತ್ತಾಯವನ್ನ ಮಾಡಲಾಗ್ತಿದೆ. 2018ರಲ್ಲಿ ಪರಮೇಶ್ವರ್ಗೆ ಸಿಎಂ ಸ್ಥಾನ ತಪ್ಪಿಸಲಾಗಿದೆ. ಈಗ ಸಿಎಂ ಬದಲಾದ್ರೆ ಪರಮೇಶ್ವರ್ಗೆ ಅಧಿಕಾರವನ್ನ ಕೊಡಿ ಅನ್ನುವಂತ ಒತ್ತಾಯ. ಕರ್ನಾಟಕದಲ್ಲಿ ಈವರೆಗೆ ಯಾರೂ ದಲಿತ ಸಿಎಂ ಆಗಿಲ್ಲ. ಹೈಕಮಾಂಡ್ ನಾಯಕರಿಗೆ ದಲಿತ ನಾಯಕರು ಈಗ ಒತ್ತಾಯವನ್ನ ಮಾಡ್ತಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಕುರ್ಚಿಯ ಫೈಟ್. ಅತ್ತ ಒಂದು ಕಡೆ ಸಿಎಂ siddaramaiah ಆ ಸ್ಥಾನದಿಂದ ಕೆಳಗಿಳಿಬೇಕು, dk Shivakumar ಅವರು ಸಿಎಂ ಕುರ್ಚಿಯನ್ನ ಏರ್ಬೇಕೆನ್ನುವಂಥದ್ದು ಬಹಳ ಬಹಿರಂಗವಾಗಿ ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದರೆ ಸಿಎಂ ರೇಸ್ನಲ್ಲಿ ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರ ಹೆಸರು ಮತ್ತೆ ಮುನ್ನೆಲೆಗೆ ಬಂದಿದೆ. ಈ ಹಿಂದೆಯೂ ಕೂಡ ದಲಿತ ಸಿಎಂ ಎನ್ನುವಂತ ಕೂಗು ಯಾವಾಗೆಲ್ಲ ಕೇಳಿಬರುತ್ತೆ, ಪರಮೇಶ್ವರ್ ಅವರ ಹೆಸರು ಮುನ್ನೆಲೆಗೆ ಬರುತ್ತೆ. ಸದ್ಯ ಈಗ ಕೊರಟಗೆರೆ ಬಳಿಕ ವಿಜಯಪುರದಲ್ಲೂ ಕೂಡ ಪರಮೇಶ್ವರ್ ಅವರ ಪರವಾಗಿ ಕೂಗು ಜೋರಾಗ್ತಿದೆ. ಕ್ಯಾಂಪೇನ್ ಕೂಡ ಶುರು ಆಗ್ಬಿಟ್ಟಿದೆ. ಅಂದ್ರೆ ಛಲವಾದಿ ಮಹಾಸಭಾ, ಬುದ್ಧ ವಿಹಾರ ನಿರ್ಮಾಣ ಸಮಿತಿ ಎಲ್ಲರೂ ಕೂಡ ಒತ್ತಾಯ ಮಾಡ್ತಿದ್ದಾರೆ. ಯಾಕಂದ್ರೆ 2018ರಲ್ಲೇ ಪರಮೇಶ್ವರ್ ಅವರಿಗೆ ಸಿಎಂ ಸ್ಥಾನ ತಪ್ಪೋಗಿದೆ. ಈಗ ಸಿಎಂ ಬದಲಾವಣೆಯ ಕೂಗು ದಿನೇ ದಿನ ಕೇಳಿ ಬರ್ತಾ ಇದೆಯಲ್ಲ, ಹಾಗಾಗಿ ಪರಮೇಶ್ವರ್ ಅವರಿಗೆ ಅಧಿಕಾರ ಕೊಟ್ಬಿಡಿ ನೀವು. ಯಾಕಂದ್ರೆ ಇಲ್ಲಿವರೆಗೂ ಕೂಡ ರಾಜ್ಯದಲ್ಲಿ ದಲಿತರು ಸಿಎಂ ಆಗಿಲ್ಲ. ಹಾಗಾಗಿ ಹೈಕಮಾಂಡ್ ನಾಯಕರಿಗೆ ಈಗ ದಲಿತ ನಾಯಕರು ಒತ್ತಾಯವನ್ನು ಮಾಡ್ತಿದ್ದಾರೆ. ಸಿಎಂ ಕುರ್ಚಿಯ ಬದಲಾವಣೆ ವಿಚಾರ ಆಗ್ತಿದೆಯಲ್ಲ, ಪರಮೇಶ್ವರ್ ಅವರಿಗೆ ಕೊಡಿ. ಇನ್ನೂ ಕೂಡ ರಾಜ್ಯದಲ್ಲಿ ಯಾರೂ ಕೂಡ ದಲಿತ ಸಿಎಂ ಆಗಿಲ್ಲ. ಬದಲಾವಣೆ ಮಾಡೋದಾದ್ರೆ ಹೈಕಮಾಂಡ್ ನಾಯಕರು ನಮ್ಮ ಒತ್ತಾಯವನ್ನ ಪರಿಗಣಿಸಬೇಕು ಅನ್ನೋದಾಗಿ ಒತ್ತಾಯವನ್ನು ಮಾಡ್ತಿದ್ದಾರೆ. ಈ ಹಿಂದೆನೇ ಸಿಗಬೇಕಿತ್ತು, ಆದ್ರೆ 2018ರಲ್ಲಿ ಕೈತಪ್ಪು ಹೋಗಿತ್ತು. ಈಗ ಗೃಹ ಸಚಿವರಾಗಿದ್ದಾರೆ, ಕಾಂಗ್ರೆಸ್ಸಿನ ಹಿರಿಯ ನಾಯಕ, ಜೊತೆಯಲ್ಲಿ ಪ್ರಭಾವಿ ನಾಯಕ. ಹೀಗಾಗಿನೇ ಮತ್ತೆ ಕೇಳಿ ಬರ್ತಾ ಇದೆ ಪರಂ ಅವರು ಸಿಎಂ ಆಗಬೇಕೆನ್ನುವಂತಹ ಕೂಗು, ನೀಡಲೇಬೇಕೆನ್ನುವ ರೀತಿಯಲ್ಲಿ ಒತ್ತಾಯಗಳನ್ನ ಮಾಡಲಾಗ್ತಿದೆ. ಯಾಕೆ ಕೊಡೋದಿಲ್ಲ? ಹೀಗಾಗಿ ರಾಜ್ಯದೆಲ್ಲೆಡೆ ಈಗ g parameshwar ಅವರ ಸಿಎಂ ಕ್ಯಾಂಪೇನ್ ಶುರು ಆಗ್ಬಿಟ್ಟಿದೆ. ಇನ್ನು ಕೊರಟಗೆರೆಯಲ್ಲಿ ಇತ್ತೀಚೆಗಷ್ಟೇ ಬಹಳ ಸದ್ದು ಮಾಡಿತ್ತು. ಅದಾದ್ಮೇಲೆ ಈಗ ವಿಜಯಪುರದಲ್ಲೂ ಕೂಡ ಈ ಕೂಗುಗಳು ಕೇಳಿ ಬರ್ತಾ ಇದೆ.